ಮೈತ್ರಿ ನಾಯಕರ ಈ ಪಾದಯಾತ್ರೆಗೆ ಕಾಂಗ್ರೆಸ್ ಕೂಡ ನಿರಂತರವಾಗಿ ಕೌಂಟರ್ವನ್ನ ಕೊಟ್ಕೊಂಡೇ ಬರ್ತಾ ಇದೆ. ಯಾವುದೇ ರೀತಿಯಾದಂಥ ಕಾರ್ಯಕ್ರಮವನ್ನ BJP ಹಮ್ಮಿಕೊಂಡಿದ್ರು ಕಾಂಗ್ರೆಸ್ ಅನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಅದಕ್ಕೆ ಒಂದು ರಣತಂತ್ರವನ್ನ ಹೆಣಿತಾ ಇದೆ. ನೋಡಿ, ಈಗಾಗ್ಲೇನೆ ಪಾದಯಾತ್ರೆ ಅಂತ ಮೈತ್ರಿ ನಾಯಕರು ಹೊರಟಿದ್ರೆ ಇತ್ತ ಕಾಂಗ್ರೆಸ್ ಕೂಡ ಜನಾಂದೋಲನ ಅಂತ ಶುರು ಮಾಡ್ಕೊಂಡಿದೆ. ಡಿಸಿಎಂ ಡಿಕೆಶಿ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಪ್ರತಿಪಕ್ಷಗಳ ಹಗರಣವನ್ನ ಬಯಲು ಮಾಡಲಿದ್ದಾರೆ ಡಿಕೆಶಿ. ಬಿಡದಿಯಿಂದ ಪ್ರಾರಂಭವಾಗಿರುವ ಕಾಂಗ್ರೆಸ್ನ ಹೋರಾಟ ಮೈಸೂರಿನವರೆಗೂ ಮುಂದುವರಿಯಲಿದೆ. ಈ ಹೋರಾಟ ಪ್ರತಿಪಕ್ಷಗಳಿಗೆ ಪರ್ಯಾಯವಾಗಿ ಕಾಂಗ್ರೆಸ್ನಿಂದ ಹೋರಾಟವನ್ನ ಮಾಡ್ತಾ ಇರುವಂತದ್ದು. ಇವತ್ತು ಚನ್ನಪಟ್ಟಣದಲ್ಲೇ ಪ್ರತಿಪಕ್ಷಗಳ ವಿರುದ್ಧ ಗುಡುಗಲಿದ್ದಾರೆ ಡಿಕೆಶಿ. ಈ ಸರ್ಕಾರವನ್ನ ಮುಜುಗರಕ್ಕೆ ದೂಡಬೇಕು ಮತ್ತು ಇಕ್ಕಟ್ಟಿಗೆ ಸಿಲುಕಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಮೈತ್ರಿ ನಾಯಕರು ಒಂದಷ್ಟು ಕಾರ್ಯಕ್ರಮಗಳನ್ನ, ಒಂದಷ್ಟು ರೀತಿಯಾದಂತ ಯೋಜನೆಗಳನ್ನ ಹಾಕೊಂಡಿದ್ದಾರೆ. ಆ ಕಾರ್ಯಕ್ರಮ ಸಕ್ಸಸ್ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಮತ್ತು BJP ಯನ್ನ ಮತ್ತು ಜೆಡಿಎಸ್ನ ಮೈತ್ರಿ ನಾಯಕರನ್ನು ಕೂಡ ಮುಜುಗರಕ್ಕೆ ದೂಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಕೂಡ ನಿರಂತರವಾಗಿ ಒಂದಷ್ಟು ಕಾರ್ಯತಂತ್ರವನ್ನ ಹೆಣಿತಾ ಇದೆ. ಕೌಂಟರ್ ಪ್ಲಾನ್ ಅನ್ನ ಮಾಡ್ಕೊಂಡೇ ಬರ್ತಾ ಇದೆ. ಈಗ ಮೈತ್ರಿ ನಾಯಕರು ಪಾದಯಾತ್ರೆ ಪಾದಯಾತ್ರೆ ಅನ್ನೋದ್ರ ಮುಖಾಂತರವಾಗಿ ಕಾಂಗ್ರೆಸ್ನಲ್ಲಿ ಆಗಿರುವಂತಹ ಹಗರಣಗಳ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ ಜನರಿಗೆ ರೀಚ್ ಮಾಡಬೇಕು ಅಂತ ಆ ಅಸ್ತ್ರವನ್ನ ಪ್ರಬಲವಾಗಿ ಪ್ರಯೋಗ ಮಾಡ್ಕೊಳಕ್ ಮುಂದಾಗ್ತಿದ್ರೆ, ಆ ಅಸ್ತ್ರಕ್ಕೆ ಪ್ರತ್ಯಸ್ತ್ರ ಅಂತ ಜನಾಂದೋಲನ ಕಾರ್ಯಕ್ರಮವನ್ನ ಕಾಂಗ್ರೆಸ್ನವರು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಕಾರ್ಯಕ್ರಮದ ರೂವಾರಿ ಡಿ ಕೆ ಶಿವಕುಮಾರ್. ಯಾರ್ಯಾರು ಏನೇನ್ ಹಗರಣ ಮಾಡಿದ್ದಾರೆ, BJP ಜೆಡಿಎಸ್ನವರು ಯಾವ್ಯಾವ ಹಗರಣದಲ್ಲಿ ಭಾಗಿಯಾಗಿದ್ದಾರೆ, ಅವ್ರ ಕಾಲದಲ್ಲಿ ಏನೇನು ಆಗಿದೆ, ಇದೆಲ್ಲದರ ದಾಖಲೆ ಸಮೇತ ಇಟ್ಕೊಂಡು ಕಾರ್ಯಕ್ರಮವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಿಡದಿಯಿಂದ ಈ ಕಾರ್ಯಕ್ರಮ ಪ್ರಾರಂಭವಾಗಿದ್ದು ಕಾಂಗ್ರೆಸ್ನ ಹೋರಾಟ ಮೈಸೂರಿನವರೆಗೂ ಕೂಡ ಈ ಹೋರಾಟ ಮುಂದುವರಿಯಲಿದೆ. ಪ್ರತಿಪಕ್ಷಗಳಿಗೆ ಪರ್ಯಾಯವಾಗಿ ಕಾಂಗ್ರೆಸ್ನಿಂದ ಈ ಹೋರಾಟದ ತಂತ್ರವನ್ನ ಹೆಣೆದಿರುವಂಥದ್ದು. ಇವತ್ತು ಚನ್ನಪಟ್ಟಣದಲ್ಲೇ ಪ್ರತಿಪಕ್ಷಗಳ ವಿರುದ್ಧ ಗುಡುಗೋದಕ್ಕೆ ಡಿಕೆಶಿ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈಗ BJP ನಾಯಕರು ಮತ್ತು ಜೆಡಿಎಸ್ನ ನಾಯಕರು ಕಾಂಗ್ರೆಸ್ನ ಇಕ್ಕಟ್ಟಿಗೆ ಸಿಲುಕಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪ್ರಬಲ ಅಸ್ತ್ರ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ. ಅದೆಲ್ಲದಕ್ಕೂ ಕೌಂಟರ್ ಕೊಟ್ಕೊಂಡು ಬರ್ತಾ ಇರುವಂತ ಕಾಂಗ್ರೆಸ್ ಯಾವ ರೀತಿಯಾಗಿ ಈ ಮೈತ್ರಿ ನಾಯಕರನ್ನ ಮುಜುಗರಕ್ಕೆ ದೂಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಬಹುದು ಅಂತ?
ನಿತಿ, muda ಹಗರಣದ ಅಕ್ರಮ ಸೈಟಿಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಆಗ್ರಹಿಸಿ BJP ಮತ್ತೆ ಜೆಡಿಎಸ್ ಪಾದಯಾತ್ರೆಯನ್ನ ಈಗಾಗಲೇ ಪ್ರಾರಂಭ ಮಾಡಿವೆ. ಮೈಸೂರುವರೆಗೆ ಪಾದಯಾತ್ರೆಯನ್ನ ಮಾಡೋದು, ಸರ್ಕಾರಕ್ಕೆ ಡ್ಯಾಮೇಜ್ ಮಾಡಬೇಕು ಅನ್ನುವಂತ ಉದ್ದೇಶ ಪ್ರತಿಪಕ್ಷಗಳದ್ದು. ಸೊ ಅದಕ್ಕೆ ಕೌಂಟರ್ ಕೊಡುವಂತ ನಿಟ್ಟಿನಲ್ಲಿ BJP ಜೆಡಿಎಸ್ ನಿನ್ನೆಯಿಂದ ಏನ್ ಪಾದಯಾತ್ರೆಯನ್ನ ಪ್ರಾರಂಭ ಮಾಡಿದೆ, ಆ ಪಾದಯಾತ್ರೆಗೂ ಮುನ್ನವೇ ಕಾಂಗ್ರೆಸ್ ಜನಾಂದೋಲನ ಅನ್ನುವಂತ ಒಂದು ಕಾರ್ಯಕ್ರಮವನ್ನ ಈಗ BJP ಜೆಡಿಎಸ್ ಪಾದಯಾತ್ರೆ ಯಾವ ಮಾರ್ಗದಲ್ಲಿ ಸಾಗ್ತಾ ಇದೆ, ಆ ಸಾಗುವಂತಹ ಮಾರ್ಗದಲ್ಲೇ ಈ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದೆ. ಪ್ರತಿಪಕ್ಷಗಳಿಗೆ ತಿರುಗೇಟನ್ನ ಕೊಡುವಂತ ಪ್ರಯತ್ನ ಇದರಿಂದ ಮಾಡ್ತಾ ಇದೆ. D C M D K Shivakumar ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಈ ಕಾರ್ಯಕ್ರಮದಲ್ಲಿ ಆ ಸಚಿವರು, ಶಾಸಕರು ಕೂಡ ಭಾಗಿಯಾಗ್ತಾ ಇದ್ದಾರೆ ಹೆಚ್ಚಿನ ಪ್ರಮಾಣದಲ್ಲಿ.
Okay
ಜೊತೆಗೆ BJP ಮತ್ತೆ ಜೆಡಿಎಸ್ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಆಗಿರುವಂತಹ ಹಗರಣಗಳ ಒಂದು ಪಟ್ಟಿಗಳನ್ನು ಕೂಡ ಅಲ್ಲಲ್ಲಿ ಬಿಡುಗಡೆ ಮಾಡುವಂತ ಒಂದು ಕೆಲಸವನ್ನ ಈ ಕಾರ್ಯಕ್ರಮದ ಮೂಲಕ ಮಾಡಲಾಗ್ತಾ ಇದೆ. ಹಾಗಾಗಿ ಆ ಪ್ರತಿಪಕ್ಷಗಳಿಗೆ ತಿರುಗೇಟನ್ನ ಕೊಡುವಂತ ಪ್ರಯತ್ನ ಇದರಿಂದ ನಡೀತಾ ಇದೆ. ಅಂದ್ರೆ ಏನು muda ಹಗರಣವನ್ನ ಇಟ್ಕೊಂಡು ನೀವು ಹೊರಟಿದ್ದೀರಿ, ನಿಮ್ಮ ಮೇಲೆ ಹಲವು ಗುರುತರವಾದಂತ ಆರೋಪಗಳಿದೆ, ಹಾಗಾಗಿ ನಿಮ್ಗೆ ಯಾವ ನೈತಿಕತೆ ಇದೆ ಅನ್ನುವಂತಹ ಒಂದು ಪ್ರಶ್ನೆಯನ್ನ ಈ ಕಾರ್ಯಕ್ರಮದ ಮೂಲಕ dk shivakumar ಅವರು ಮಾಡ್ತಾ ಇದ್ದಾರೆ. ಅಂದ್ರೆ ಇದು ಮೈಸೂರುವರೆಗೆ ಈ padayatra, BJP ಜೆಡಿಎಸ್ ಪಾದಯಾತ್ರೆ ಕೂಡ ನಡೆಯುತ್ತೆ.
okay
ಆ ಪಾದಯಾತ್ರೆ ಸಾಗುವಂತ ಸಂದರ್ಭಗಳಲ್ಲೇ ಈ ಜನಾಂದೋಲನ ಕಾರ್ಯಕ್ರಮ ಕೂಡ ಮುಂದುವರಿಯುತ್ತೆ. ಬಿಡದಿ ಕಾರ್ಯಕ್ರಮ ಬಿಡದಿಯಲ್ಲಿ ಆಯ್ತು, ರಾಮನಗರದಲ್ಲಿ ನಿನ್ನೆ ಜನಾಂದೋಲನ ಕಾರ್ಯಕ್ರಮ ನಡೀತು, ಇವತ್ತು ಚನ್ನಪಟ್ಟಣದಲ್ಲಿ ಜನಾಂದೋಲನ ಕಾರ್ಯಕ್ರಮವನ್ನ dk shivakumar ನಡೆಸ್ತಾ ಇದ್ದಾರೆ. ಹಾಗೆ.
okay thank you Shubha ತಮ್ಮೆಲ್ಲ ಡೀಟೇಲ್ಸ್ಗಾಗಿ.